ಕೊಡಗಿನಲ್ಲಿ ಟಿಂಬರ್ ಸಾಗಾಟ ಸರಕು ಲಾರಿಗೆ ಅನುಮತಿ ನೀಡಲು ಆಗ್ರಹಿಸಿ ಕೂರ್ಗ್ ಲಾರಿ ಚಾಲಕರ ಮತ್ತು ಮಾಲೀಕರ ಸಂಘ ಹಾಗೂ ಟಿಂಬರ್ ಮರ್ಚೆಂಟ್ ಮತ್ತು ಕಾರ್ಮಿಕರ ಸಂಘದ ವತಿಯಿಂದ ಶುಕ್ರವಾರ ಡಿಸಿ ಕಚೇರಿ ಚಲೋ ನಡೆಸಲಾಯಿತು. ನಗರದ ಗಾಂಧಿ ಮೈದಾನದಿಂದ ಮೆರವಣಿಗೆ ಹೊರಟ ಪ್ರತಿಭಟನಾ ನಿರತರು ಜಿಲ್ಲಾಡಳಿತ ಮತ್ತು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭ ಕೂರ್ಗ್ ಲಾರಿ ಚಾಲಕರ ಮತ್ತು ಮಾಲೀಕರ ಸಂಘದ ಜಿಲ್ಲಾಧ್ಯಕ್ಷ ಮೊಹಮ್ಮದ್ ಇಕ್ಬಾಲ್ ಮಾತನಾಡಿ, ಸರಕು ಸಾಗಣೆ ಮಾಡುವ ವಾಹನಗಳಿಗೆ ಜಿಲ್ಲಾಡಳಿತ ನಿರ್ಬಂಧ ಹೇರಿದೆ. ಪರಿಣಾಮ ಜಿಲ್ಲೆಯ ಕೂಲಿ ಕಾರ್ಮಿಕರು ಹಾಗೂ ವಾಹನ ಚಾಲಕರು ನಿರುದ್ಯೋಗಿಗಳಾಗಿದ್ದಾರೆ. ವಾಹನ ಮಾಲೀಕರು ವಾಹನಗಳಿಗೆ ಮಾಡಿರುವ ಸಾಲವನ್ನು ಪಾವತಿಸಲು ಪರದಾಡುವಂತಾಗಿದೆ. ಜಿಲ್ಲೆಯ ಲಾರಿಗಳು ಬಂದರುಗಳಿಗೆ ಟಿಂಬರ್ ಮತ್ತು ಕಾಫಿಯನ್ನು ಸಾಗಾಟ ಮಾಡುವ ವಾಹನಗಳಾಗಿವೆ. ಈ ಸಂಚಾರ ನಿಷೇಧ ಕೊಡಗಿನ ಕಾಫಿ ಬೆಳೆಯುವ ರೈತರ ಪಾಲಿಗೆ ಕೂಡ ಆಘಾತಕಾರಿಯಾಗಿದೆ. ಆರ್ಥಿಕತೆಯ ದೊಡ್ಡ ಹೊಡೆತ ಬೀಳುತ್ತಿದೆ. ಈ ಹಿನ್ನೆಲೆ 10, 12, 14 ಚಕ್ರಗಳ ಸಂಚಾರಕ್ಕೆ ಅವಕಾಶ ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ಟಿಂಬರ್ ಮರ್ಚೆಂಟ್ ಸಂಘಟನೆಯ ಅಧ್ಯಕ್ಷ ಶಮೀರ್ ಮಾತನಾಡಿ, ಜಿಲ್ಲಾಡಳಿತದ ಆದೇಶ ಒಂದು ವರ್ಗಕ್ಕೆ ಮಾತ್ರ ಸೀಮಿತವಾಗಿದೆ. ಆದರೆ ಇದೇ ಭಾರದ ವಾಹನಗಳಲ್ಲಿ ಹೊರ ಜಿಲ್ಲೆಯ ವಾಹನಗಳಲ್ಲಿ ಜೆಲ್ಲಿ ಲೋಡ್ ಮಾಡಿ ಸಾಗಿಸುತ್ತಿದ್ದಾರೆ. ಅವರಿಗೊಂದು ನ್ಯಾಯ, ನಮಗೊಂದು ನ್ಯಾಯ ಎಂಬಂತಾಗಿದೆ. ಚಿಕ್ಕಮಗಳೂರಿಗೆ ಇಲ್ಲದ ಆದೇಶ ಕೊಡಗು ಜಿಲ್ಲೆಗೆ ಮಾತ್ರ ಹೊರಡಿಸಲಾಗಿದೆ. ಈಗಿನ ಆದೇಶಕ್ಕೆ ಅರ್ಥ ಇದೆಯೇ ಎಂದು ಪ್ರಶ್ನಿಸಿದ ಅವರು, ಜಿಲ್ಲಾಧಿಕಾರಿಗಳು ಎಂದರೆ ನಮ್ಮ ಕಷ್ಟಕ್ಕೆ ಸ್ಪಂದಿಸುವಂತಿರಬೇಕು. ಆದರೆ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಕಷ್ಟಗಳನ್ನು ಹೇಳಿಕೊಂಡಾಗ ವ್ಯಾಪಾರ ಮಾಡುವುದಾದರೆ ಚಿಕ್ಕಮಗಳೂರಿನಲ್ಲಿ ಮಾಡಿ ಎಂದು ಉಡಾಫೆ ಉತ್ತರ ನೀಡುತ್ತಾರೆ. ಇದು ಸರಿಯಲ್ಲ ಎಂದು ದೂರಿದರು. ಪ್ರತಿಭಟನಾ ನಿರತರು ಟಿಂಬರ್ ವಾಹನ ಸಂಚಾರಕ್ಕೆ ವಿನಾಯಿತಿ ನೀಡುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿ ವೆಂಕಟರಾಜ ಅವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಕೂರ್ಗ್ ಲಾರಿ ಚಾಲಕರ ಮತ್ತು ಮಾಲೀಕರ ಸಂಘದ ಉಪಾಧ್ಯಕ್ಷ ಅಶ್ರಫ್, ಕಾರ್ಯದರ್ಶಿ ಅಜೀಜ್, ಖಜಾಂಚಿ ಹುರೈದ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಬಿಜು ಸುಬ್ರಮಣಿ, ಕಾರ್ಮಿಕ ಸಂಘಟನೆಯ ಅಧ್ಯಕ್ಷ ಎನ್ಡಿ ಕುಟ್ಟಪ್ಪ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಲಾರಿ ಚಾಲಕರು, ಮಾಲೀಕರು, ಕಾರ್ಮಿಕರು, ಟಿಂಬರ್ ಮರ್ಚೆಂಟ್ಗಳು ಪಾಲ್ಗೊಂಡಿದ್ದರು.
ಲಾರಿ ಚಾಲಕರು ಅಂದರೆ ಯಾರು ಕೋಟ್ಯಾನುಗಟ್ಟಲೆ ದುಡ್ಡಿಟ್ಟಿರೋರಲ್ಲ, ಎಲ್ಲ ಬಡವರು, ಅವತ್ತಿನ ಅವತ್ತು ದುಡಿದು ಜೀವನ ಸಾಗಿಸುವಂಥವ್ರು. ಅಂಥವರಿಗೆ ಒಂದು ನೀತಿ ಧೋರಣೆ ಆಗ್ತಾ ಇದೆ. 2017ರಿಂದ ನಮಗೆ ನಿಯಮದಿಂದ ಪ್ರತಿ ವರ್ಷವೂ ಲಾರಿ ಚಾಲಕರು, ಮಾಲೀಕರು ಆರ್ಥಿಕವಾಗಿ ಹಿಂದುಳಿತಾನೇ ಇದ್ದಾರೆ.
ಲೋಗೋ ಟರ್ನ್ ಮಾಡಿ ಮಲ್ಲೇಣ. ಹಾಂ ಹಾಂ ಸಾಕು.
ಇದಕ್ಕೆ ಕಾರಣ DCI ಆದೇಶವಾಗಿದೆ.
ಸ್ವಲ್ಪ
DC ಅವರು ನಮ್ಮ ಕೊಡಗಿನ ವಾಹನಗಳಿಗೆ ಮಾತ್ರ ಒಂದು ಆದೇಶ ಹೊರಡಿಸಿದಂತೆ ತೋರ್ತದೆ.
ಸ್ವಲ್ಪ ರೊಟೇಷನ್ TV ಮೇಲೆ ಇನ್ನೂ ಸೆಂಟ್ರಿಗೆ ತಕೋ.
ಯಾಕಂದರೆ ಕಂಟೈನರ್ಗಳು ಆ ಥರ ಮಲ್ಟಿ ಆಕ್ಸಲ್ಗಳು ಓಡಾಡ್ತಾ ಇದೆ. ಅದ್ರ ಬಗ್ಗೆ ಯಾವುದೇ ಒಂದು ಕಟ್ಟುನಿಟ್ಟಾದ ಎಚ್ಚರಗಳನ್ನು ತಗೊಳ್ತಾ ಇಲ್ಲ.
ಹಾಂ, ಸಾಕು ಬಿಡಿ. ಲೋಗೋ ಟರ್ನ್ ಮಾಡಕ್ಕೆ ಬರಲ್ಲ ಇಲ್ಲಿಗೆ.
ಇದಕ್ಕೆ ಮುಂಚೆನೂ ನಾವು ರಾತ್ರಿ ಹೋರಾಟವನ್ನು ಮಾಡಿ RT ಅಧಿಕಾರಿಗಳಿಗೆ ವಾಹನಗಳನ್ನು ಎತ್ತುಕೊಟ್ಟರು ಸಹ ಈಗ ಮತ್ತೇನು ಗಾಡಿಗಳು ಓಡಾಡ್ತಾ ಇದೆ.
ಪುನಃ ಬ್ಲೀಚ್.
DC ಅವರು ದಯವಿಟ್ಟು ನಮ್ಮ ಕಷ್ಟಗಳನ್ನು
ಹಂಗೆ ಹಂಗೆ ಬಿಡು.
ಅರ್ಥ ಮಾಡಿಕೊಂಡು ನಮಗೊಂದು ನ್ಯಾಯ ಕೊಡಬೇಕಾಗಿ ವಿನಂತಿ. ಪ್ರತಿ ವರ್ಷವೂ ನಾವು ಹೋರಾಟ ಮಾಡೋದೇ ಆಯಿತು ಹೊರತು ನಮಗೆ ಯಾವುದೇ ರೀತಿಯ ನ್ಯಾಯ ಸಿಗ್ತಾ ಇಲ್ಲ. ಇನ್ನು ಮುಂದೆ ನಾವು ಇಷ್ಟರ ಗಂಟ ಶಾಂತಿಯುತವಾದ ಹೋರಾಟವನ್ನು ಮಾಡಿದ್ದೇವೆ. ಇನ್ನು ಮುಂದೆ ನಮಗೆ ಹೋರಾಟದಲ್ಲಿ ನಮಗೆ ಯಾವುದೇ ಒಂದು ಉಪಕಾರ ಸಿಕ್ಕಿಲ್ಲ ಅಂದರೆ ಮುಂದಕ್ಕೆ ನಾವು ಉಗ್ರ ಹೋರಾಟ ಮಾಡಲು ತೀರ್ಮಾನ ನಮ್ಮ ಸಂಘದಿಂದ ಹಾಗೂ ರೈತರ ಸಂಘದಿಂದನೂ, ಕಾರ್ಮಿಕರ ಸಂಘದಿಂದನೂ, ಟಿಂಬರ್ ಮರ್ಚೆಂಟ್ ಸಂಘದಿಂದನೂ ತೀರ್ಮಾನ ಮಾಡಿರೋದು.
ಆದೇಶ ಏನಿದೆ,
ಮರ ಸಾಗಾಟಕ್ಕೆ ನಿರ್ಬಂಧ, ಈ ಒಂದು ಸಮಸ್ಯೆಯನ್ನು ಜಿಲ್ಲಾದ್ಯಂತ ವ್ಯಾಪಾರಸ್ಥರು, ಕಾರ್ಮಿಕರು ಮತ್ತು ರೈತರು ಗಂಭೀರವಾಗಿ ತಗೊಂಡು ಇಂದು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ಶಾಂತಿಯುತ ಪ್ರತಿಭಟನೆ. ಈಗಾಗಲೇ ನಾನು ಹೇಳಿದ ಹಲವಾರು ಕಾರ್ಮಿಕ ಕುಟುಂಬಗಳು ಈ ಒಂದು ಅದೇ ರೀತಿ ವ್ಯಾಪಾರಸ್ಥರು ಇರ್ಬೋದು, ಅವರ ಕುಟುಂಬ ನಿರ್ವಹಣೆಗೆ ಬಹಳಷ್ಟು ಸಂಕಟ ಒದಗಿ ಬಂದಿದೆ. ಅದೇ ರೀತಿಯಲ್ಲಿ ರೈತರು ಈ ಸಂದರ್ಭದಲ್ಲಿ ಮರ ಕೊಡುವುದು ಯಾಕೆ ಅಂತ ಹೇಳಿದ್ರೆ, ಅವರ ಮಕ್ಕಳ ವಿದ್ಯಾಭ್ಯಾಸ ಇರ್ತದೆ, ಯಾರಾದರೂ ಮನೆಯಲ್ಲಿ ಹಿರಿಯರು ಇರ್ತಾರೆ, ಅವರ ಹಾಸ್ಪಿಟಲ್ ಖರ್ಚು ವೆಚ್ಚಕ್ಕೆ ದಿಢೀರಾಗಿ ಹಣ ಸಿಗುವಂಥ ಒಂದು ಉದ್ಯಮ ಆಗಿ ಇರುವುದರಿಂದ ಅದನ್ನು ಕೊಟ್ಟು ರೈತರು ತಮ್ಮ ಸದುಪಯೋಗಕ್ಕೆ ಬಳಸ್ಕೊಳ್ತಾರೆ ಅಷ್ಟೇ. ಮತ್ತು ಪ್ರಕೃತಿಯಲ್ಲಿ ನಾವು ಯಾವುದು ಅಲ್ಲೋಲ ಕಲ್ಲೋಲ ಮಾಡಿಲ್ಲ. ಒಂದು ರೈತ ದಿನಂಪ್ರತಿ ಒಂದು ಮರವನ್ನು ಪೋಷಿಸ್ತಾನೆ, ಇಡೀ ನಾಡು ಸಮೃದ್ಧವಾಗಿದೆ Kodagu ಜಿಲ್ಲೆ. ಅದರಲ್ಲಿ ಯಾವುದೇ ನಾವು ತಾರತಮ್ಯ ರೈತರು ಮಾಡಿಲ್ಲ. ಅದೇ ರೀತಿ ಕಾರ್ಮಿಕ ಬಂಧುಗಳು, ಕಾರ್ಮಿಕರು ದೇಶದ ಬೆನ್ನೆಲುಬು. ಅವರು ಗಟ್ಟಿಯಾಗಿದ್ದರೆ ಮಾತ್ರ ದೇಶ ಉತ್ತಮ ಸ್ಥಿತಿಯಲ್ಲಿ ಸುಭದ್ರವಾಗಿ ನಡೀತದೆ. ಅವರೇ ಬಿದ್ದೋದ್ರೆ ಮುಂದಿನ ದಿನಗಳಲ್ಲಿ ಅವರ ಈಗ ಪರಿಸ್ಥಿತಿಯನ್ನು ಕೇಳುವರು ಯಾರು? ಈ ಒಂದು ದೃಷ್ಟಿಯಿಂದ ನಮ್ಮ ಈ ಅವೈಜ್ಞಾನಿಕ ಆದೇಶವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಹಿಂಪಡೆದು ಪುನರ್ ಪರಿಶೀಲನೆ ಮಾಡಿ ಆದೇಶವನ್ನು ಯಥಾಸ್ಥಿತಿಯಲ್ಲಿ ವ್ಯವಹಾರ ಚಟುವಟಿಕೆ ನಡೆಯುವ ರೀತಿಯಲ್ಲಿ ಅನುವು ಮಾಡಿಕೊಡಬೇಕು ಅಂತ ಹೇಳಿ ನನ್ನ ಎಲ್ಲ ಜಿಲ್ಲಾ ಈ ಉದ್ಯಮದ ಕಾರ್ಮಿಕ ಬಂಧುಗಳು, ವ್ಯಾಪಾರಸ್ಥರು ಮತ್ತು ರೈತರ ಪರವಾಗಿ ನನ್ನ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೇನೆ. ಸರ್ಕಾರ ಕೂಡ ಎಚ್ಚೆತ್ತುಕೊಳ್ಬೇಕಾಗ್ತದೆ. ಈಗಾಗಲೇ ನೋಡಿ, Kodagu ಜಿಲ್ಲೆ ಅದು ಹೇಳಬೇಕಾಗ್ತದೆ ಈ ಸಂದರ್ಭದಲ್ಲಿ. ಆನೆಯ ನಿರಂತರ ದಾಳಿ, ಕಾರ್ಮಿಕರಿಗೆ ರಕ್ಷಣೆ ಇಲ್ಲ, ರೈತರಿಗೆ ರಕ್ಷಣೆ ಇಲ್ಲ, ಯಾವ ಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಕಾಲದಲ್ಲಿ Kodagu ಭತ್ತದ ಕಣಜ, Kodagu ಜಿಲ್ಲೆಯಿಂದ ಹೊರ ಜಿಲ್ಲೆಗೆ ಭತ್ತ ಸಾಗಾಟ ಮಾಡುವಂಥ ಸ್ಥಿತಿ ಇತ್ತು. ಇದೀಗ ಈ ಸ್ಥಿತಿ ಯಾವ ಸ್ಥಿತಿ ತಲುಪಿದ್ದಾರೆ? ರೈತರಿಗೂ ಕಾರ್ಮಿಕ ಬಂಧುಗಳಿಗೆ ಏನು ತೊಂದರೆ ಆಗ್ತದೆ, ಅದನ್ನು ಕೂಡ ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳು ಇದನ್ನು ಮಧ್ಯ ಪ್ರವೇಶ ಮಾಡಬೇಕಾಗ್ತದೆ. ದಿನನಿತ್ಯ ಆನೆ ದಾಳಿಯಿಂದ ಒಂದು ಕಾರ್ಮಿಕ ಇಲ್ಲ ರೈತ ಮೃತ ಪಡ್ತಾ ಇದ್ದಾರೆ. ಜಿಲ್ಲಾಡಳಿತ ಕೂಡ ಸರ್ಕಾರಕ್ಕೆ ವರದಿಯನ್ನು ಕೊಡಬೇಕಾಗ್ತದೆ. ಅದು ಕೂಡ ವೈಜ್ಞಾನಿಕ ರೀತಿಯಲ್ಲಿ ಈ ಆನೆ, ಈ ಏನು ಮಾನವ ಕಾಡು ಪ್ರಾಣಿಗಳ ಸಂಘರ್ಷ ಇದೆ, ಅದನ್ನು ಶಾಶ್ವತ ಪರಿಹಾರಕ್ಕೆ ಅದು ಕೂಡ ಜಿಲ್ಲಾಧಿಕಾರಿಗಳು ಈ ಒಂದು ಆದೇಶವನ್ನು ಮಾಡಬೇಕಾಗ್ತದೆ. ಸರ್ಕಾರದ ಮಟ್ಟದಲ್ಲಿ ಒಂದು ಮನವಿಯನ್ನು ಅವರು ಕೊಡಬೇಕಾಗ್ತದೆ, ಸರ್ಕಾರಕ್ಕೆ ವಿವರಣೆ ಕೊಡಬೇಕಾಗ್ತದೆ. ಇಷ್ಟೇ.